ಸಣ್ಣ ಹೋಟೆಲ್ ಆದರೂ ರುಚಿ ಮಾತ್ರ ಜಬರ್ದಸ್ತ್. ಇದು ದಾಂಡೇಲಿ ನಗರದ ಬಾಂಬುಗೇಟ್ ಹತ್ತಿರದ ಬಡವರ ಬಂಧು ಡಿ.ಕೆ ಖಾನಾವಳಿ. ಅದು ಸಣ್ಣ ಹೋಟೆಲ್ ಆದರೂ ಜಬರ್ದಸ್ತ್ ರುಚಿ. ಕಡಿಮೆ ದರದಲ್ಲಿ ಮನೆ ರುಚಿಯ ಊಟ ಉಪಹಾರ, ಇದು ಇಲ್ಲಿಯ ವೈಶಿಷ್ಟ್ಯ. ಅಂದ ಹಾಗೆ ಎಲ್ಲಿದು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ದಾಂಡೇಲಿ ನಗರದ ಬಾಂಬುಗೇಟ್ ಹತ್ತಿರದಲ್ಲಿರುವ ಸಣ್ಣದಾದ ಮತ್ತು ಅಷ್ಟೇ ಚಿಕ್ಕದಾದ ಡಿ.ಕೆ ಖಾನಾವಳಿ ಹೆಸರಿನ ಹೋಟೆಲ್ ಇದು. ಗೆಳೆಯ ವಿಠಲ್ ದರೇಕರ್ ಹಾಗೂ ಮತ್ತವರ ಪತ್ನಿ ರುಕ್ಮಿಣಿ ಅವರು ಸೇರಿ ನಡೆಸುತ್ತಿರುವ ಈ ಹೋಟೆಲ್ನಲ್ಲಿ ಬೆಳಿಗ್ಗೆ ಇಡ್ಲಿ, ದೋಸೆ ಮತ್ತದಕ್ಕೆ I class sambar ಹಾಗೂ ಪ್ಯೂರ್ ಕೊಬ್ಬರಿ ಚಟ್ನಿ. ಇನ್ನು ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಊಟ ರೆಡಿ. ಊಟಕ್ಕೆ ರೊಟ್ಟಿ, ಎರಡು ವಿಧದ ಪಲ್ಯ, ಸಾಂಬಾರ್, ಉಪ್ಪಿನಕಾಯಿ, ಖಾರ ಚಟ್ನಿ, ಹಪ್ಪಳ, ಮೊಸರು, ಸಾಕಾಗುವಷ್ಟು ರೈಸ್ ನೀಡಲಾಗುತ್ತದೆ. ಇಷ್ಟಕ್ಕೆ ಬರೀ 70 ರೂಪಾಯಿ ಮಾತ್ರ. ಮನೆಯಲ್ಲೇ ಊಟ ಮಾಡಿದ ಸಂಭ್ರಮ. ಇನ್ನು ಸಂಜೆ ಇಲ್ಲಿ ಮೈಸೂರು ಬಜ್ಜಿ ಹಾಗೂ ಇನ್ನಿತರ ಕರಿದ ತಿಂಡಿಗಳನ್ನು ಮಾಡಲಾಗುತ್ತದೆ. ಅದರಲ್ಲಿ ಮೈಸೂರು ಬಜ್ಜಿ ಅಂತೂ ಮಸ್ತ್ ಟೇಸ್ಟ್ ಕಣ್ರಿ. ಇಲ್ಲಿಯ ರುಕ್ಕು ಚೇಚಿಯವರ ನಲಪಾಕಕ್ಕೆ ಯಾರು ಹೆಸರು ಇಡುವಂಗಿಲ್ಲ ನೋಡ್ರಿ. ಸಣ್ಣ ಹೋಟೆಲ್ ಆದರೂ ಇಲ್ಲಿಯ ರುಚಿಗಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಹೊಟ್ಟೆ ತುಂಬ ಊಟ ಉಪಹಾರ ಮಾಡಿ ಹೋಗುತ್ತಿದ್ದಾರೆ. ಹಾಗಾದರೆ ನೀವ್ಯಾಕೆ ತಡ? ಒಂದ್ಸಾರಿ ಇಲ್ಲಿಗೆ ಬರ್ರಿ, ಇಲ್ಲಿ ಊಟ ಉಪಹಾರ ತಿಂದು ನೋಡ್ರಿ. ಬದುಕಿಗಾಗಿ ಹೋಟೆಲ್ ನಡೆಸುತ್ತಿದ್ದಾರಾದರೂ ಇನ್ನೊಬ್ಬರ ಹೊಟ್ಟೆ ಸುಖವಾಗಿರಲಿ, ಗ್ರಾಹಕರು ಆರೋಗ್ಯದಿಂದಿರಲಿ ಎಂಬ ಕಾಳಜಿ ಈ ದರೇಕರ್ ದಂಪತಿಗಳದ್ದಾಗಿದೆ.
ಹೇಗೆ ಅನಿಸ್ತದೆ ಇಲ್ಲಿದ್ದು ತಿಂಡಿ ಎಲ್ಲ?
ಭಾಳ ಚೆನ್ನಾಗಿ ಅನಿಸ್ತದೆ.
ನೀವಿಲ್ಲೇ ನಾಷ್ಟ ಮಾಡ್ತೀರಿ?
ಹಾಂ.
ಇದು ನಾಷ್ಟ ಮತ್ತು ಊಟ ಹೇಗೆ ರುಚಿ ಇದೆ, ಹೇಗೆ ಅನಿಸ್ತದೆ?
ಭಾಳ ಚೆನ್ನಾಗಿ ಅನಿಸ್ತದೆ.
ಬಗ್ಗೆ?
ಭಾಳ ಚೆನ್ನಾಗಿದೆ.
ಒಟ್ಟು ಮನೆ ರುಚಿ.
ಮನೆ ರುಚಿ ಇದ್ದಂಗೆ.
ಆರೋಗ್ಯಕ್ಕೂ ಒಳ್ಳೆಯದು.
ಎಸ್.